ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಮಥುರೆಗೆ ಶ್ರೀಕೃಷ್ಣನ ಪ್ರವೇಶವೆಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಸ್ತುವತಸ್ತಸ್ಯ ಭಗವಾನ್ ದರ್ಶಯಿತ್ವಾ ಜಲೇ ವಪುಃ ಭೂಯ ಸಮಾಹರತ್ ಕೃಷ್ಣೋ ನಟೋ ನಾಟ್ಯಮಿವಾತ್ಮನಃ. ಪರೀಕ್ಷಿತ ಮಹಾರಾಜ, ಹೀಗೆ ಅನನ್ಯ ಭಕ್ತಿಯಿಂದ ಸ್ತೋತ್ರ ಮಾಡುತ್ತಿದ್ದ ಅಕ್ರೂರನಿಗೆ ನೀರಿನಲ್ಲಿ ತನ್ನ ದಿವ್ಯವಾದ ಸ್ವರೂಪವನ್ನು ತೋರಿಸಿ ಮರುಕ್ಷಣದಲ್ಲಿಯೇ ನಟನ್ನು ನಾಟಕವಾಡಿದ ನಂತರ ತನ್ನ ವೇಷಭೂಷಣಗಳನ್ನು ತೆಗೆದಿಟ್ಟು ಹಿಂದಿನ ಪುರುಷನೇ ಆಗುವಂತೆ ಶ್ರೀ ಭಗವಂತನು ಪುನಃ ಗೋಕುಲದ ಶ್ರೀಕೃಷ್ಣನೇ ಆಗಿ ಅಕ್ರೂರನಿಗೆ ಕಾಣಿಸಿಕೊಂಡನು. ದಿವ್ಯ ರೂಪವನ್ನು ಧರಿಸಿ ದರ್ಶನವಿತ್ತಿದ್ದ ಭಗವಂತನು ಮಾಯವಾದುದನ್ನು ನೀರಿನಲ್ಲಿ ಮುಳುಗಿದ್ದ ಅಕ್ರೂರನು ನೋಡಿ ಅಚ್ಚರಿಗೊಂಡವನಾಗಿ ನೀರಿನಿಂದ ಮೇಲೆ ಬಂದು ಅವಶ್ಯಕವೆನಿಸಿದ ಕರ್ಮಗಳನ್ನು ಶೀಘ್ರವಾಗಿ ಮಾಡಿ ರಥದಲ್ಲಿ ಕುಳಿತನು. ಅಕ್ರೂರನು ರಥದಲ್ಲಿ ಕುಳಿತ ನಂತರ ಶ್ರೀಕೃಷ್ಣನು ಪ್ರಶ್ನಿಸಿದನು, ಅಕ್ರೂರ, ನೀನು ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ನೀರಿನಲ್ಲಾಗಲಿ ಯಾವುದಾದರೂ ಅದ್ಭುತವಾದ ದೃಶ್ಯವನ್ನು ಕಂಡೆಯಾ? ನಿನ್ನ ಮುಖಾವಲೋಕನದಿಂದ ನೀನು ಅಂತಹ ಅದ್ಭುತವಾದೊಂದು ದೃಶ್ಯವನ್ನು ಕಂಡುಬಂದಿರುವಂತೆ ನಮಗೆ ತಿಳಿಯುತ್ತಿದೆ. ಅಕ್ರೂರನು ಉತ್ತರಿಸುತ್ತಾನೆ, ಸ್ವಾಮಿಯೇ, ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ನೀರಿನಲ್ಲಾಗಲಿ ಎಷ್ಟೆಷ್ಟು ಅದ್ಭುತಗಳಿವೆಯೋ ಆ ಎಲ್ಲ ಅದ್ಭುತಗಳು ವಿಶ್ವಾತ್ಮನಾದ ಭೂಮ್ಯಂತರಿಕ್ಷ ಜಲಗಳನ್ನು ಹೊಟ್ಟೆಯಲ್ಲೇ ಇಟ್ಟುಕೊಂಡಿರುವ ನಿನ್ನಲ್ಲೇ ಅಡಗಿವೆ. ನಿನ್ನನ್ನೇ ನೋಡುತ್ತಿರುವ ನಾನು ಯಾವ ಅದ್ಭುತವನ್ನು ತಾನೇ ಕಾಣದಿದ್ದೇನು? ಭೂಮ್ಯಾಂತರಿಕ್ಷಗಳಲ್ಲಿಯೂ ನೀರಿನಲ್ಲಿಯೂ ಇರುವ ಸಮಸ್ತವಾದ ಅದ್ಭುತ ದೃಶ್ಯಗಳು ಯಾವನಲ್ಲಿ ಅಡಗಿವೆಯೋ ಅಂತಹ ನಿನ್ನನ್ನೇ ನಾನು ಕಾಣುತ್ತಿರುವಾಗ ಬ್ರಹ್ಮಸ್ವರೂಪನೇ, ನಾನು ಬೇರೆ ಯಾವ ಅದ್ಭುತವನ್ನು ಕಾಣಬೇಕಾಗಿದೆ? ಪರೀಕ್ಷಿತ, ಗಾಂಧಿನಿ ನಂದನನಾದ ಅಕ್ರೂರನು ಶ್ರೀಕೃಷ್ಣನಿಗೆ ಹೀಗೆ ಹೇಳಿ ಕುದುರೆಗಳನ್ನು ಚಪ್ಪರಿಸಿದನು. ವೇಗವಾಗಿ ಹೊರಟ ಕುದುರೆಗಳು ರಾಮಕೃಷ್ಣರಿದ್ದ ರಥವನ್ನು ಸಾಯಂಕಾಲದ ವೇಳೆಗೆ ಮಥುರಾ ಪಟ್ಟಣಕ್ಕೆ ತಂದು ನಿಲ್ಲಿಸಿದವು. ರಾಮ ಕೃಷ್ಣರನ್ನು ನೋಡಲೆಂದೇ ಮಾರ್ಗದ ಸಮೀಪದಲ್ಲಿದ್ದ ಹಳ್ಳಿಗಳಿಂದ ಜನರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಮಾರ್ಗದ ಎರಡೂ ಪಕ್ಕಗಳಲ್ಲಿಯೂ ಸಾಲಾಗಿ ಕಾಣಿಕೆಗಳೊಡನೆ ನಿಂತಿದ್ದರು. ರಾಮ ಕೃಷ್ಣರ ದಿವ್ಯವಾದ ಮಂದಹಾಸಯುಕ್ತವಾದ ಮಂದ ಮುಖಾರವಿಂದಗಳನ್ನು ನೋಡುತ್ತಲೇ ಅವರೆಲ್ಲರೂ ಧನ್ಯತೆಯನ್ನು ಪಡೆದರು. ರಾಮ ಕೃಷ್ಣರನ್ನು ನೋಡಿ ಆನಂದ ತುಂದಿಲರಾದ ಅವರಿಗೆ ತಮ್ಮ ದೃಷ್ಟಿಯನ್ನು ಅವರಿಂದ ಹಿಂದಕ್ಕೆ ತೆಗೆದುಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಅವರನ್ನು ಬಹುದೂರದವರೆಗೂ ಎವೆಯಕ್ಕದೆ ನೋಡುತ್ತಿದ್ದು ಜನ್ಮವು ಸಾರ್ಥಕವಾಯಿತೆಂದು ಭಾವಿಸಿಕೊಂಡು ತಮ್ಮ ತಮ್ಮ ಹಳ್ಳಿಗಳಿಗೆ ಹಿಂದಿರುಗಿದರು.
ಗೋಕುಲವಾಸಿಗಳಾದ ನಂದನೆ ಮೊದಲಾದ ಗೋಪಾಲಕರು ರಾಮ ಕೃಷ್ಣರು ಹೋಗುವುದಕ್ಕಿಂತ ಮೊದಲೇ ಮಥುರಾ ಪಟ್ಟಣಕ್ಕೆ ಹೋಗಿ ಮಥುರಾ ಪಟ್ಟಣದ ಸಮೀಪದಲ್ಲಿದ್ದ ಉದ್ಯಾನವನದಲ್ಲಿ ನಿಂತು ರಾಮ ಕೃಷ್ಣರ ರಥವು ಬರುವುದನ್ನೇ ನಿರೀಕ್ಷಿಸುತ್ತಿದ್ದರು. ನಂದಾದಿಗಳಿದ್ದೆಡೆಗೆ ರಾಮ ಕೃಷ್ಣರ ರಥವು ಬಂದು ನಿಂತಿತು. ಎಲ್ಲರೂ ರಥದಿಂದಿಳಿದರು. ಅಕ್ರೂರನು ಶ್ರೀಕೃಷ್ಣನ ಆಜ್ಞೆಯನ್ನು ನಿರೀಕ್ಷಿಸುತ್ತಾ ವಿನಯ ಭಾವದಿಂದ ನಿಂತಿದ್ದನು. ಜಗದೀಶ್ವರನಾದ ಶ್ರೀಕೃಷ್ಣನು ತನ್ನ ಕೈಯಿಂದ ಅಕ್ರೂರನ ಕೈಯನ್ನು ಹಿಡಿದುಕೊಂಡು ನಸುನಗುತ್ತಾ ಪ್ರೀತಿಪೂರ್ವಕವಾಗಿ ಹೇಳಿದನು, ಭವಾನ್ ಪ್ರವಿಶತಾಮಗ್ರೇ ಸಹಯಾನಃ ಪುರೀಂ ಗೃಹಂ ವಯಂ ತ್ವಿಹಾವಮುಚ್ಛಾತ ತಥೋ ದೃಕ್ಷಾಮಹೇ ಪುರ್ಪುರಿ. ಅಕ್ರೂರ, ನೀನು ರಥದೊಡನೆ ಮಥುರಾ ಪಟ್ಟಣವನ್ನು ಪ್ರವೇಶಿಸಿ ನಿನ್ನ ಮನೆಗೆ ಹೋಗು. ನಾವು ಇಲ್ಲಿಯೇ ಇಳಿದು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊಂಡ ನಂತರ ಪಟ್ಟಣವನ್ನು ನೋಡಲು ಬರುತ್ತೇವೆ. ಅಕ್ರೂರನು ಹೇಳುತ್ತಾನೆ, ಪ್ರಭುವೇ, ನಾನು ನಿಮ್ಮಿಬ್ಬರನ್ನು ಬಿಟ್ಟು ಮಥುರಾ ಪಟ್ಟಣವನ್ನು ಪ್ರವೇಶಿಸಲಾರೆನು. ಭಕ್ತವತ್ಸಲನೆ, ಭಕ್ತನಾದ ನನ್ನನ್ನು ಪರಿತ್ಯಜಿಸುವುದು ನಿನಗೆ ಉಚಿತವಾಗಿ ಕಾಣುವುದಿಲ್ಲ. ಅಧೋಕ್ಷಜನೆ, ಸುಹೃತ್ತಮನೆ, ನೀನು ನಿನ್ನ ಅಗ್ರಜನಾದ ಬಲರಾಮನೊಡನೆಯೂ ಗೆಳೆಯರು ಬಂಧುಗಳು ಆದ ಗೋಪಾಲಕರೊಡನೆಯೂ ನಮ್ಮ ಮನೆಗೆ ಬಾ. ನಾವೆಲ್ಲರೂ ಜೊತೆಗೂಡಿಯೇ ಹೋಗೋಣ. ನಮ್ಮ ಮನೆಗೆ ಬಂದು ನೀನು ನಮ್ಮನ್ನು ಸನಾಥರನ್ನಾಗಿ ಮಾಡು. ನಾವು ಗೃಹಸ್ಥರಾಗಿದ್ದೇವೆ. ನಿನ್ನ ಚರಣ ಕಮಲಗಳ ಧೂಳಿಯಿಂದ ನಮ್ಮ ಮನೆಗಳನ್ನು ಪವಿತ್ರಗೊಳಿಸು. ನಿನ್ನ ದಿವ್ಯವಾದ ಪಾದಕಮಲಗಳನ್ನು ತೊಳೆಯುವುದರಿಂದ ಅಗ್ನಿಗಳು, ದೇವತೆಗಳು, ಪಿತೃದೇವತೆಗಳು ತೃಪ್ತರಾಗುತ್ತಾರೆ. ನಿನ್ನೆರಡು ಪಾದಕಮಲಗಳನ್ನು ತೊಳೆದು ವಿಷ್ಣು ಪಾದೋದಕವನ್ನು ಶಿರಸ್ಸಿನಲ್ಲಿ ಧಾರಣೆ ಮಾಡಿದ್ದರಿಂದಲೇ ಬಲಿಚಕ್ರವರ್ತಿಯು ಪುಣ್ಯಶ್ಲೋಕನೆಂಬ ಕೀರ್ತಿಯನ್ನು ಗಳಿಸಿದನು. ಇಷ್ಟು ಮಾತ್ರವಲ್ಲ, ಅಪಾರವಾದ ಐಶ್ವರ್ಯವನ್ನು ಪಡೆದು ಅನನ್ಯ ಭಕ್ತರಾದವರಿಗೆ ಲಭಿಸುವ ಸ್ಥಾನವನ್ನೇ ಪಡೆದುಕೊಂಡನು. ನಿನ್ನ ದಿವ್ಯವಾದ ಚರಣ ಕಮಲಗಳಿಂದಲೇ ಹೊರಬಂದ ಪರಮ ಪವಿತ್ರವಾದ ಗಂಗೆಯ ಪ್ರವಾಹಗಳು ಮೂರು ಲೋಕಗಳನ್ನು ಪವಿತ್ರಗೊಳಿಸಿದವು. ಪವಿತ್ರವಾದ ಆ ವಿಷ್ಣುಪಾದೋದಕವನ್ನು ಭಗವಾನ್ ಶಂಕರನು ತಲೆಯಲ್ಲಿ ಧರಿಸಿದನು. ವಿಷ್ಣುಪಾದೋದ್ಭವಳಾದ ಗಂಗಾಮಾತೆಯ ಸ್ಪರ್ಶ ಮಾತ್ರದಿಂದಲೇ ಭಸ್ಮೀಭೂತರಾಗಿ ಹೋಗಿದ್ದ ಸಗರನ ಮಕ್ಕಳೆಲ್ಲರೂ ಸ್ವರ್ಗವನ್ನು ಸೇರಿದರು. ಭಗವಂತ, ನಿನ್ನ ಪಾದೋದಕಕ್ಕೆ ಅಷ್ಟೊಂದು ಅಪಾರವಾದ ಮಹಿಮೆ ಇರುವುದಪ್ಪ. ದೇವದೇವ ಜಗನ್ನಾಥ ಪುಣ್ಯಶ್ರವಣ ಕೀರ್ತನ ಯದೂತ್ತಮೋತ್ತಮ ಶ್ಲೋಕ ನಾರಾಯಣ ನಮೋಸ್ತುತೆ. ದೇವತೆಗಳಿಗೂ ದೇವತೆಯಾಗಿರತಕ್ಕವನೇ, ಲೋಕೇಶ್ವರನೇ, ಪುಣ್ಯತಮಗಳಾದ ಶ್ರವಣ ಕೀರ್ತನಗಳುಳ್ಳವನೇ, ಯದು ಶ್ರೇಷ್ಠರಲ್ಲಿ ಶ್ರೇಷ್ಠವಾದ ಕೀರ್ತಿಯನ್ನು ಗಳಿಸಿರತಕ್ಕವನೇ ನಾರಾಯಣನೇ, ನಿನಗೆ ನಮಸ್ಕರಿಸುತ್ತೇನೆ. ಭಗವಂತನು ಹೇಳುತ್ತಾನೆ, ಅಕ್ರೂರ, ಯದುವಂಶೀಯರಿಗೆ ದ್ರೋಹವೆಸಗಿರುವ ಕಂಸನನ್ನು ಸಂಹರಿಸಿ ಸುಹೃದರೆಲ್ಲರಿಗೂ ಸಂತೋಷವನ್ನುಂಟು ಮಾಡಿ ಅನಂತರ ಬಲರಾಮ, ನಂದ ಇವರೇ ಮೊದಲಾದ ಹಿರಿಯರೊಡನೆ ನಾನು ನಿನ್ನ ಮನೆಗೆ ಬರುತ್ತೇನೆ. ನೀನು ನಿರಾತಂಕವಾಗಿ ಮಥುರೆಯನ್ನು ಪ್ರವೇಶಿಸು.
ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ, ಹೀಗೆ ಭಗವಂತನಿಂದ ಆದೇಶಿಸಲ್ಪಟ್ಟ ಅಕ್ರೂರನು ಭಗವಂತನನ್ನು ಬಿಟ್ಟು ಹೋಗಲು ಮನಸ್ಸಿಲ್ಲದಿದ್ದರೂ ಅನ್ಯ ಮಾರ್ಗವಿಲ್ಲದೆ ಮಥುರಾ ಪಟ್ಟಣವನ್ನು ಪ್ರವೇಶಿಸಿ ಮೊದಲು ಕಂಸನ ಅರಮನೆಗೆ ಹೋಗಿ ಬಲರಾಮ ಕೃಷ್ಣನನ್ನು ಕರೆತಂದಿರುವ ಶುಭ ಸಮಾಚಾರವನ್ನು ಅವನಿಗೆ ತಿಳಿಸಿ ತನ್ನ ಮನೆಗೆ ಹೋದನು. ಇತ್ತಲಾಗಿ ಮರುದಿನ ಅಪರಾಹ್ನ ಸಮಯದಲ್ಲಿ ಶ್ರೀಕೃಷ್ಣನು ಬಲರಾಮರೊಡನೆ ಗೋಪಾಲಕರಿಂದ ಸಮಾವೃತನಾಗಿ ಮಥುರಾ ಪಟ್ಟಣವನ್ನು ನೋಡುವ ಆಸೆಯಿಂದ ಆ ಪಟ್ಟಣವನ್ನು ಪ್ರವೇಶಿಸಿದನು. ಸ್ಫಟಿಕ ಶಿಲಾಮಯವಾದ ಹೆಬ್ಬಾಗಿಲಿನಿಂದಲೂ ಎತ್ತರವಾದ ಗೋಪುರದಿಂದಲೂ ಸುವರ್ಣಮಯವಾದ ದೊಡ್ಡದಾದ ಬಾಗಿಲುಗಳಿಂದಲೂ ಶೋಭಾಯಮಾನವಾಗಿ ಕಾಣುತ್ತಿದ್ದ ಮಥುರಾ ಪಟ್ಟಣವನ್ನು ಶ್ರೀಕೃಷ್ಣನು ಗೋಪಾಲರೊಡನೆ ನೋಡಿದನು. ಅಲ್ಲಿನ ಮನೆಗಳಲ್ಲಿ ತಾಮ್ರ ಮತ್ತು ಹಿತ್ತಾಳೆಯಿಂದ ಮಾಡಲ್ಪಟ್ಟಿದ್ದ ಧಾನ್ಯದ ಕಣಜಗಳಿದ್ದವು. ನಗರದ ಸುತ್ತಲೂ ಕಂದಕವಿದ್ದು ಅದನ್ನು ಪ್ರವೇಶಿಸುವುದು ದುಷ್ಕರವಾಗಿದ್ದಿತು. ಉದ್ಯಾನವನಗಳಿಂದಲೂ ಉಪವನಗಳಿಂದಲೂ ಕೂಡಿದ್ದು ಮಥುರಾ ಪಟ್ಟಣದಲ್ಲಿ ಸುವರ್ಣದಿಂದ ಸಿಂಗರಿಸಲ್ಪಟ್ಟಿದ್ದ ನಾಲ್ಕು ಮಾರ್ಗಗಳು ಸೇರುವ ಚೌಕಗಳಿದ್ದವು. ಕೈದೋಟಗಳಿಂದ ಸಮಲಂಕೃತವಾದ ಧನಿಕರ ದಿವ್ಯವಾದ ಸೌಧಗಳಿದ್ದವು. ಮಥುರಾ ಪಟ್ಟಣವು ಸಾಲು ಸಾಲಾಗಿದ್ದ ಸಭಾಮಂಟಪಗಳಿಂದಲೂ ಭವನಗಳಿಂದಲೂ ಸಮಲಂಕೃತವಾಗಿದ್ದಿತು. ಸುಂದರವಾದ ಆ ಭವನಗಳಲ್ಲಿ ವಜ್ರ, ವೈಢೂರ್ಯ, ನೀಲ, ಹವಳ ಮತ್ತು ಪಚ್ಚೆಗಳ ಪಚ್ಚೆಗಳಿಂದ ಸಮಲಂಕೃತವಾದ ಛಾವಣಿಗಳು, ಜಗಲಿಗಳು ಇದ್ದವು. ರತ್ನ ಖಚಿತವಾದ ಕಿಟಕಿಗಳಲ್ಲಿಯೂ ಜಗಲಿಗಳಲ್ಲಿಯೂ ಕುಳಿತು ಕಪೋತ ಪಾರಿವಾಳ ಪಕ್ಷಿಗಳು ಮತ್ತು ನವಿಲುಗಳು ಧ್ವನಿ ಮಾಡುತ್ತಿದ್ದವು. ಅಂತಹ ನಿನಾದದಿಂದ ವ್ಯಾಪ್ತವಾಗಿದ್ದ ಸುಂದರವಾದ ಭವನಗಳನ್ನು ಶ್ರೀಕೃಷ್ಣನು ನೋಡಿದನು. ಮಥುರಾ ಪಟ್ಟಣದ ಅಂಗಡಿ ಬೀದಿಗಳನ್ನು, ರಾಜ ಬೀದಿಗಳನ್ನು, ಚೌಕಗಳನ್ನು ಚೆನ್ನಾಗಿ ಗುಡಿಸಿ ಸಾರಿಸಿದ್ದರು ಮತ್ತು ಅವು ಅವುಗಳನ್ನು ಪುಷ್ಪಮಾಲೆಗಳಿಂದಲೂ ಧಾನ್ಯಗಳ ಮೊಳಕೆಗಳಿಂದಲೂ ಅರಳಿನಿಂದಲೂ ಅಕ್ಷತೆಯಿಂದಲೂ ಅಲಂಕರಿಸಿದ್ದರು. ಚಂದನದಿಂದಲೂ ಮತ್ತು ಮೊಸರಿನಿಂದಲೂ ನೆನೆಸಲ್ಪಟ್ಟಿದ್ದ ನೀರು ತುಂಬಿದ ಕೊಡಗಳಿಂದಲೂ ಚಿಗುರುಗಳಿಂದ ಕೂಡಿದ ಹೂದೀಪಗಳ ಸಾಲುಗಳಿಂದಲೂ ಬಾವುಟಗಳಿಂದಲೂ ಗೊನೆಗಳಿಂದ ಕೂಡಿದ ಬಾಳೆಯ ಗಿಡಗಳಿಂದಲೂ ಅಡಕೆ ಮರದ ಹೊಂಬಾಳೆಗಳಿಂದಲೂ ಕೆಂಪು ಅರಗಿನಿಂದಲೂ ಸಮಲಂಕೃತವಾದ ಬಾಗಿಲುಗಳುಳ್ಳ ಹಲವಾರು ಮನೆಗಳನ್ನು ಶ್ರೀಕೃಷ್ಣನು ಗೋಪಾಲಕರೊಡನೆ ನೋಡಿದನು. ಪರೀಕ್ಷಿತ, ವಸುದೇವನ ಮಕ್ಕಳಾದ ಬಲರಾಮ ಕೃಷ್ಣರು ಗೆಳೆಯರಿಂದ ಪರಿವೃತರಾಗಿ ಮಥುರಾ ಪಟ್ಟಣದ ಸೊಬಗನ್ನು ನೋಡುತ್ತಾ ರಾಜಬೀದಿಯನ್ನು ಪ್ರವೇಶಿಸಿದೊಡನೆಯೇ ಮಥುರಾ ಪಟ್ಟಣದ ಸ್ತ್ರೀಯರು ರಾಮ ಕೃಷ್ಣರನ್ನು ನೋಡುವ ಸಲುವಾಗಿ ಅವಸರದಿಂದ ಹೊರಬಂದರು. ಮತ್ತೆ ಕೆಲವರು ಉತ್ಸುಕರಾಗಿ ಮಹಡಿಗಳನ್ನೇರಿ ಅವರನ್ನು ನೋಡುತ್ತಾ ನಿಂತರು. ಜಗದಾನಂದ ಕಂದರಾದ ರಾಮ ಕೃಷ್ಣರನ್ನು ನೋಡಬೇಕೆಂಬ ಕಾತರದಿಂದ ನೋಡಬೇಕೆಂಬ ಕಾತರದಲ್ಲಿ ಕೆಲವರು ವಸ್ತ್ರಗಳನ್ನು ಆಭರಣಗಳನ್ನು ಹಿಂದು ಮುಂದಾಗಿ ಧರಿಸಿದ್ದರು. ಕೆಲವರು ಒಂದೇ ಬಳೆಯನ್ನು, ಒಂದೇ ಕಿವಿಗೆ ಓಲೆಯನ್ನು, ಒಂದೇ ಕಾಲಿಗೆ ಕಾಲ್ಬಳೆಯನ್ನು ಹಾಕಿಕೊಂಡು ಓಡಿದರು. ಅವರಿಗೆ ಮತ್ತೊಂದು ಕೈಗೂ ಮತ್ತೊಂದು ಕಿವಿಗೂ ಮತ್ತೊಂದು ಕಾಲಿಗೂ ಆಭರಣಗಳನ್ನು ತೊಟ್ಟುಕೊಂಡು ಹೋಗಬೇಕೆಂಬ ಪರಿವೆಯೇ ಇಲ್ಲದೆ ಹೋಯಿತು. ಒಂದು ಕಣ್ಣಿಗೆ ಕಾಡಿಗೆಯನ್ನು ಹಚ್ಚಿಕೊಂಡಿದ್ದವಳೊಬ್ಬಳು ಬಲರಾಮ ಕೃಷ್ಣರು ರಾಜಬೀದಿಯಲ್ಲಿ ಬರುತ್ತಿರುವರೆಂಬ ವಾರ್ತೆಯು ತಿಳಿದೊಡನೆಯೇ ಮತ್ತೊಂದು ಕಣ್ಣಿಗೆ ಕಪ್ಪಿಡುವುದನ್ನು ಮರೆತು ಕಾಡಿಗೆಯನ್ನು ಒಗೆದು ಸೆರಗನ್ನು ಸರಿಯಾಗಿ ಹೊದ್ದುಕೊಳ್ಳದೆ ಬೀದಿಗೆ ಓಡಿದಳು. ಊಟ ಮಾಡುತ್ತಿದ್ದ ಕೆಲವರು ಸ್ತ್ರೀಯರು ಶ್ರೀಕೃಷ್ಣನು ರಾಜಮಾರ್ಗದಲ್ಲಿ ಬರುತ್ತಿರುವನೆಂಬುದನ್ನು ಕೇಳಿದೊಡನೆಯೇ ಊಟವನ್ನು ಅಲ್ಲಿಗೆ ನಿಲ್ಲಿಸಿ ಎಂಜಲ ಕೈಯಿಂದಲೇ ಬೀದಿಗೆ ಧಾವಿಸಿದರು. ಎಲ್ಲರ ಮನಸ್ಸುಗಳು ಶ್ರೀಕೃಷ್ಣನನ್ನು ನೋಡಬೇಕೆನ್ನುವ ಉತ್ಸಾಹದಿಂದ ಕುಣಿದಾಡುತ್ತಿದ್ದವು. ಎಣ್ಣೆ ನೀರನ್ನು ಎರೆದುಕೊಳ್ಳಬೇಕೆಂದು ಬಚ್ಚಲ ಮನೆಯ ಕಡೆಗೆ ಹೋಗುತ್ತಿದ್ದವರು ಶ್ರೀಕೃಷ್ಣಾಗಮನದ ವಾರ್ತೆಯನ್ನು ಕೇಳುತ್ತಲೇ ಸ್ನಾನವನ್ನೂ ಮಾಡದೆ ಮನೆಯಿಂದ ಹೊರಬಂದರು. ಮಲಗಿದ್ದ ಕೆಲವರು ಸ್ತ್ರೀಯರು ಸರ್ವತ್ರ ಸಡಗರದ ಧ್ವನಿಯನ್ನು ಕೇಳುತ್ತಲೇ ಬಿಚ್ಚಿದ್ದ ಮುಡಿಯನ್ನು ಕಟ್ಟಿಕೊಳ್ಳದೆ ಉಟ್ಟಿದ್ದ ಸೀರೆಯನ್ನು ಸರಿಮಾಡಿಕೊಳ್ಳದೆ ಜಗದಾನಂದ ಕಂದನನ್ನು ನೋಡಬೇಕೆಂಬ ಧಾವಂತದಿಂದ ಬೀದಿಗೆ ಓಡಿದರು. ಆ ಸಮಯದಲ್ಲಿ ಮಗುವಿಗೆ ಮೊಲೆಯುಣಿಸುತ್ತಿದ್ದ ಕೆಲವು ಮಾತೆಯರು ಶ್ರೀಕೃಷ್ಣನು ಬಲರಾಮರೊಡನೆ ರಾಜಬೀದಿಯಲ್ಲಿ ಬರುತ್ತಿರುವನೆಂಬ ಮಾತನ್ನು ಸಖಿಯರಿಂದ ಕೇಳುತ್ತಲೇ ಮಗುವನ್ನೆತ್ತಿ ಪಕ್ಕಕ್ಕೆ ಕುಕ್ಕರಿಸಿ ಮಗುವು ಅಳುತ್ತಿರುವುದನ್ನೂ ಲೆಕ್ಕಿಸದೆ ರಾಜಬೀದಿಗೆ ಓಡಿದರು. ಕಮಲ ನೇತ್ರನಾದ ಶ್ರೀಕೃಷ್ಣನು ಮದಿಸಿದ ಗಜರಾಜನಂತೆ ಮಂದ ಮಂದವಾಗಿ ಹೆಜ್ಜೆಗಳನ್ನಿಡುತ್ತಿದ್ದನು. ಮಹಾಲಕ್ಷ್ಮಿಗೂ ಆನಂದವನ್ನುಂಟು ಮಾಡುವ ತನ್ನ ಸುಂದರ ಶ್ರೀವಿಗ್ರಹದಿಂದ ಮಥುರಾ ಪಟ್ಟಣದ ಸ್ತ್ರೀಯರ ಕಣ್ಣುಗಳಿಗೆ ಆನಂದೋತ್ಸವವನ್ನು ಉಂಟು ಮಾಡಿದನು. ಶ್ಯಾಮ ಸುಂದರನನ್ನು ನೋಡಿದ ಅವರ ಕಣ್ಣುಗಳು ಸಾರ್ಥಕಗೊಂಡವು. ಪ್ರೌಢವಾದ ಹಾವಭಾವಗಳಿಂದಲೂ ವಿಲಾಸಪೂರ್ಣವಾದ ಕಿರುನಗೆಯಿಂದಲೂ ಚೇತೋಹಾರಿಯಾದ ಕಡೆಗಣ್ಣಿನ ನೋಟದಿಂದಲೂ ಶ್ರೀಕೃಷ್ಣನು ಮಥುರಾಪಟ್ಟಣದ ಸ್ತ್ರೀಯರ ಮನಸ್ಸುಗಳೆಲ್ಲವನ್ನೂ ಅಪಹರಿಸಿಬಿಟ್ಟನು. ಪರೀಕ್ಷಿತ, ಮಥುರಾಪಟ್ಟಣದ ಸ್ತ್ರೀಯರು ಬಹಳ ದಿವಸಗಳಿಂದಲೂ ಶ್ರೀಕೃಷ್ಣನ ಹಲವಾರು ಅದ್ಭುತವಾದ ಕ್ರೀಡಾ ವಿನೋದಗಳ ಕಥೆಗಳನ್ನು ಕೇಳುತ್ತಲೇ ಇದ್ದರು. ಶ್ರೀಕೃಷ್ಣ ಚರಿತಾಮೃತವನ್ನು ಪದೇ ಪದೇ ಸವಿಯುತ್ತಿದ್ದ ಅವರ ಮನಸ್ಸು ಶ್ರೀಕೃಷ್ಣನ ಹಿಂದೆಯೇ ಹೋಗಿಬಿಟ್ಟಿತ್ತು. ತಮ್ಮ ಆರಾಧ್ಯ ಮೂರ್ತಿಯಾಗಿದ್ದ ಶ್ರೀಕೃಷ್ಣನನ್ನು ಇಂದು ಮಥುರಾ ಪಟ್ಟಣದ ಸ್ತ್ರೀಯರು ಪ್ರತ್ಯಕ್ಷವಾಗಿಯೇ ನೋಡಿದರು. ಶ್ರೀಕೃಷ್ಣನು ಕೂಡ ಕುಡಿ ನೋಟ, ಹುಸಿ ನಗೆ ಎಂಬ ಅಮೃತವನ್ನು ಅವರ ಮೇಲೆ ಸುರಿಸಿ ಅವರನ್ನು ಸಮ್ಮಾನಿಸಿದನು. ಇದರಿಂದ ಪುಲಕಿತರಾದ ಮಥುರಾಪಟ್ಟಣದ ಸ್ತ್ರೀಯರು ಕಣ್ಣುಗಳೆಂಬ ಬಾಗಿಲುಗಳ ಮೂಲಕವಾಗಿ ಆನಂದ ಮೂರ್ತಿಯಾದ ಶ್ರೀಕೃಷ್ಣನನ್ನು ಹೃದಯ ಗುಹೆಯಲ್ಲಿ ಇರಿಸಿಕೊಂಡು ಗಾಢವಾಗಿ ಆಲಿಂಗಿಸಿಕೊಂಡರು. ಇದರಿಂದಾಗಿ ಅವರಿಗೆ ಬಹಳ ದಿವಸಗಳಿಂದಲೂ ಇದ್ದ ವಿರಹ ವ್ಯಾಧಿಯು ಹೋಗಿಬಿಟ್ಟಿತು. ತಮ್ಮ ಮನೆಯ ಉಪ್ಪರಿಗೆಯ ಮೇಲೆ ನಿಂತಿದ್ದ ಮಥುರಾಪಟ್ಟಣದ ಸ್ತ್ರೀಯರು ಶ್ರೀಕೃಷ್ಣನ ಮೇಲಿನ ಪ್ರೀತಿಯಿಂದ ಅರಳಿದ ಮುಖಾರವಿಂದವುಳ್ಳವರಾಗಿ ಬಲರಾಮ ಕೃಷ್ಣರ ಮೇಲೆ ಘಮಘಮಿಸುವ ಹೂವುಗಳ ಮಳೆಗರೆದರು.
ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ರಾಜಬೀದಿಯ ಎರಡು ಪಾರ್ಶ್ವಗಳಲ್ಲಿಯೂ ಗುಂಪು ಗುಂಪಾಗಿ ನಿಂತು ಆನಂದ ತುಂದಿಲರಾಗಿ ರಾಜಬೀದಿಯಲ್ಲಿ ವಿಜಯ ಮಾಡುತ್ತಿದ್ದ ಜಗದಾನಂದ ಕಂದರಾದ ರಾಮ ಕೃಷ್ಣರನ್ನು ಮೊಸರು, ಅಕ್ಷತೆ, ಪೂರ್ಣಕುಂಭ, ಪುಷ್ಪಹಾರ, ಚಂದನ ಮತ್ತು ಉಪಾಯನ ಸಾಮಗ್ರಿಗಳು ಇವುಗಳಿಂದ ಪೂಜಿಸುತ್ತಿದ್ದರು. ಆ ಸಮಯದಲ್ಲಿ ಪಟ್ಟಣಿಗರು ತಮ್ಮ ತಮ್ಮಲ್ಲಿಯೇ ಹೀಗೆ ಮಾತನಾಡಿಕೊಳ್ಳುತ್ತಿದ್ದರು. ಅಬ್ಬಾ, ಗೋಪಿಕಾಸ್ತ್ರೀಯರು ನಿಶ್ಚಯವಾಗಿಯೂ ಎಂತಹ ಮಹತ್ತರವಾದ ತಪಸ್ಸನ್ನು ಮಾಡಿದ್ದಿರಬೇಕು. ಮನುಷ್ಯ ಲೋಕಕ್ಕೆ ಪರಮಾನಂದದಾಯಕರಾದ ಈ ಬಾಲಕರನ್ನು ನಿರಂತರವಾಗಿ ನೋಡುತ್ತಿರುತ್ತಾರಲ್ಲ. ಹೀಗೆ ಮಥುರಾ ಪಟ್ಟಣದ ಸಮಸ್ತ ಪ್ರಾಣಿಗಳಿಗೂ ನೇತ್ರಾನಂದವನ್ನುಂಟು ಮಾಡುತ್ತಾ ಬಲರಾಮರೊಡನೆಯೂ ಗೋಪಾಲಕರೊಡನೆಯೂ ರಾಜಬೀದಿಯಲ್ಲಿ ಆಗಮಿಸುತ್ತಿದ್ದ ಗದಾಗ್ರಜನಾದ ಶ್ರೀಕೃಷ್ಣನು ಬಟ್ಟೆಗಳಿಗೆ ಬಣ್ಣ ಹಾಕುವ ಕಸುಬನ್ನು ಮಾಡುತ್ತಿದ್ದ ಅಗಸನೊಬ್ಬನು ರಾಜಬೀದಿಯಲ್ಲಿ ತನಗೆ ಎದುರಾಗಿ ಬರುತ್ತಿದ್ದುದನ್ನು ಕಂಡು ಒಗೆದು ಮಡಿ ಮಾಡಿದ ಶ್ರೇಷ್ಠವಾದ ವಸ್ತ್ರಗಳನ್ನು ಕೊಡುವಂತೆ ಯಾಚಿಸಿದನು. ದೇಹ್ಯಾವಯೋ ಸಮುಚಿತಾನ್ಯಂಗ ವಾಸಾಂಸಿ ಚಾರ್ಹತೋಹೋ ಭವಿಷ್ಯತಿ ಪರಂ ಶ್ರೇಯೋ ದಾತುಸ್ತೇ ನಾತ್ರ ಸಂಶಯ. ಮಹಾಶಯನೇ, ನಮ್ಮಿಬ್ಬರಿಗೂ ತೊಡಲು ಯೋಗ್ಯವಾದ ವಸ್ತ್ರಗಳನ್ನು ಕೊಡು. ನಾವು ರಾಜಯೋಗ್ಯವಾದ ಈ ಬಟ್ಟೆಗಳನ್ನು ತೊಟ್ಟು ತೊಟ್ಟುಕೊಳ್ಳಲು ಅರ್ಹರಾಗಿದ್ದೇವೆ. ನಮ್ಮ ಪ್ರಾರ್ಥನೆಯಂತೆ ಈ ವಸ್ತ್ರಗಳನ್ನು ನಮಗೆ ಕೊಡುವ ನಿನಗೆ ಬಹಳ ಶ್ರೇಯಸ್ಸುಂಟಾಗುತ್ತದೆ, ಇದರಲ್ಲಿ ಸಂಶಯವೇ ಇಲ್ಲ. ಪರೀಕ್ಷಿತ ಮಹಾರಾಜ, ಭಗವಂತನು ಸರ್ವ ಪರಿಪೂರ್ಣನು, ಅವನಿಗೆ ಯಾವುದರಲ್ಲಿಯೂ ಕೊರತೆ ಎಂಬುದೇ ಇಲ್ಲ. ಬ್ರಹ್ಮಾಂಡದಲ್ಲಿರುವ ಸಕಲ ಸರ್ವಸ್ವವೂ ಅವನದೇ ಆಗಿದೆ. ಹೀಗಿದ್ದರೂ ಲೀಲಾ ಮಾನುಷ ವಿಗ್ರಹನಾದ ಭಗವಾನ್ ಕೃಷ್ಣಸ್ವಾಮಿಯು ಅಗಸನನ್ನು ಬಟ್ಟೆಗಳಿಗಾಗಿ ಯಾಚಿಸಿದನು. ಆದರೆ ಮೂರ್ಖನಾದ ರಜಕನಿಗೆ ಶ್ರೀಕೃಷ್ಣನು ಬಟ್ಟೆಗಳನ್ನು ಕೇಳಿದ್ದೇ ಅಪರಾಧವೆನಿಸಿತು. ಕಂಸನ ಸೇವಕನಾಗಿದ್ದ ಅವನು ಮಹಾ ಗರ್ವಿಷ್ಠನಾಗಿದ್ದನು. ಈದೃಶಾನ್ಯೇವ ವಾಸಾಂಸಿ ನಿತ್ಯಂ ಗಿರಿವನೇಚರಾಹ ಪರಿಧತ್ತ ಕಿಮುದ್ವೃತ್ತ ರಾಜದ್ರವ್ಯಾಣಭೀಪ್ಸತ ಯಾತಾಶು ಬಾಲಿಶಾಮೈವಂ ಪಾರ್ಥ್ಯಂ ಯದಿ ಜಿಜೀವಿಷ ಭಗ್ನಂತಿ ಘ್ನಂತಿ ಲುಂಭಂತಿ ದೃಪ್ತಂ ರಾಜಕುಲಾನಿವೈ. ಪರ್ವತದಲ್ಲಿರುವ ಅರಣ್ಯಗಳಲ್ಲಿಯೂ ಸದಾ ಸಂಚರಿಸುವ ಕಾಡು ಪಾಪಗಳೇ, ನೀವು ಇಂತಹುದೇ ವಸ್ತ್ರವನ್ನು ಪ್ರತಿದಿನವೂ ಉಡುವಿರ? ಉದ್ಧತರಾಗಿರುವ ನೀವು ರಾಜನ ವಸ್ತ್ರಗಳನ್ನು ಅಪೇಕ್ಷಿಸು ಅಪೇಕ್ಷಿಸುತ್ತಿರುವಿರಲ್ಲವೇ? ಇದರ ಪರಿಣಾಮವನ್ನು ಬಲ್ಲಿರ? ರಾಜಭಟರು ನಿಮ್ಮಂತಹ ಕೊಬ್ಬಿರುವ ಹುಡುಗರನ್ನು ಬಂಧಿಸುತ್ತಾರೆ, ಸಂಹರಿಸುತ್ತಾರೆ, ನಿಮ್ಮಲ್ಲಿರುವ ಸರ್ವಸ್ವವನ್ನು ಕಿತ್ತುಕೊಳ್ಳುತ್ತಾರೆ. ಆದುದರಿಂದ ತುಂಟ ಹುಡುಗರೇ, ನೀವು ಇಲ್ಲಿಂದ ಬೇಗ ಹೊರಟು ಹೋಗಿರಿ. ಬದುಕಿರುವ ಆಸೆಯಿದ್ದರೆ ಹೀಗೆಲ್ಲ ರಾಜನಿಗೆ ಸಂಬಂಧಿಸಿದ ವಸ್ತ್ರಗಳನ್ನು ಕೇಳಬಾರದು, ತಿಳಿಯಿತೋ?
ಮಡಿವಾಳನ ಈ ತಲಹರಟೆಯ ಮಾತುಗಳನ್ನು ಕೇಳಿ ದೇವಕಿಯ ಮಗನಾದ ಶ್ರೀಕೃಷ್ಣನು ಕುಪಿತನಾಗಿ ಉಗುರುಗಳಿಂದಲೇ ಅವನ ಕುತ್ತಿಗೆಯನ್ನು ಜಿಗುಟಿ ದೇಹದಿಂದಲೇ ಬೇರ್ಪಡಿಸಿದನು. ಪ್ರಧಾನ ರಜಕನು ಪ್ರಾಣಗಳನ್ನು ತೊರೆದು ಕೆಳಗೆ ಬೀಳುತ್ತಲೇ ಅವನ ಅನುಯಾಯಿಗಳಾದ ಮಡಿವಾಳರು ಬಟ್ಟೆಯ ಮೂಟೆಗಳನ್ನು ಅಲ್ಲಿಯೇ ಬಿಟ್ಟು ದಿಕ್ಕಾಪಾಲಾಗಿ ಓಡಿಹೋದರು. ಬಳಿಕ ಶ್ರೀಕೃಷ್ಣನು ಆ ವಸ್ತ್ರಗಳಲ್ಲಿ ತನಗೆ ಇಷ್ಟವಾದುದನ್ನು ತೆಗೆದುಕೊಂಡನು. ಹೀಗೆ ಕೃಷ್ಣ ಬಲರಾಮರು ಅವುಗಳಲ್ಲಿ ತಮಗೆ ಪ್ರಿಯವೆನಿಸಿದ ವಸ್ತ್ರಗಳನ್ನು ಉಟ್ಟುಕೊಂಡು ಉಳಿದ ವಸ್ತ್ರಗಳಲ್ಲಿ ಕೆಲವನ್ನು ಗೋಪಾಲಕರಿಗೂ ಉಡಲು ಕೊಟ್ಟರು. ಉಳಿದುವನ್ನು ಅಲ್ಲಿಯೇ ಬಿಸಾಡಿ ಹೊರಟು ಹೋದರು. ಆನಂತರ ರಾಮಕೃಷ್ಣರಿಬ್ಬರು ರಾಜಬೀದಿಯಲ್ಲಿ ಮುಂದೆ ಹೋಗುತ್ತಿದ್ದಾಗ ನೇಯ್ಗೆಯವನೊಬ್ಬನು, ಅಂದರೆ ದರ್ಜಿ, ನೇಯ್ಗೆಯವನೊಬ್ಬನು ದೇವೋಪಮನಾಗಿದ್ದ ರಾಮಕೃಷ್ಣರನ್ನು ನೋಡಿದನು. ಅವರ ದಿವ್ಯವಾದ ರೂಪವನ್ನು ನೋಡಿ ಆನಂದ ತುಂದಿಲನಾದ ನೇಯ್ಗೆಯವನು ಅವರಿಬ್ಬರನ್ನು ಮನೆಗೆ ಕರೆದೊಯ್ದು ಅವರಿಗೆ ಅನುರೂಪವಾದ ಚಿತ್ರ ವಿಚಿತ್ರವಾದ ಬಣ್ಣಗಳ ಬಟ್ಟೆಗಳನ್ನು ತೊಡಿಸಿ ಅವರನ್ನು ಸಿಂಗರಿಸಿದನು. ಉತ್ಸವದ ಸಮಯಗಳಲ್ಲಿ ಅಲಂಕರಿಸಲ್ಪಡುವ ಬಿಳಿಯ ಮತ್ತು ಕರಿಯ ಆನೆಯ ಮರಿಗಳಂತೆ ಅನೇಕ ಪ್ರಕಾರವಾದ ವಸ್ತ್ರಗಳಿಂದ ಸಮಾಲಂಕೃತರಾದ ರಾಮಕೃಷ್ಣರು ಶೋಭಾಯಮಾನವಾಗಿ ಕಾಣುತ್ತಿದ್ದರು. ತಮ್ಮನ್ನು ನಾನಾ ಬಣ್ಣದ ಅನುರೂಪವಾದ ವಸ್ತ್ರಗಳಿಂದ ಸಿಂಗರಿಸಿ ಆನಂದ ತುಂದಿಲನಾಗಿದ್ದ ನೇಯ್ಗೆಯವನ ವಿಷಯದಲ್ಲಿ ಅತ್ಯಂತ ಪ್ರಸನ್ನನಾದ ಶ್ರೀಕೃಷ್ಣನು ಆತನಿಗೆ ಇಹದಲ್ಲಿ ಐಶ್ವರ್ಯವನ್ನು, ಬಲವನ್ನು, ಅಧಿಕಾರವನ್ನು, ಸ್ಮರಣಶಕ್ತಿಯನ್ನು, ಇಂದ್ರಿಯ ಪಟುತ್ವವನ್ನು ಅನುಗ್ರಹಿಸಿ ಅವಸಾನಾನಂತರ ತನ್ನ ಸಾರೂಪ್ಯವನ್ನು ಹೊಂದುವಂತೆಯೂ ಅನುಗ್ರಹಿಸಿದನು. ಬಳಿಕ ರಾಮ ಕೃಷ್ಣರು ಸುದಾಮನೆಂಬ ಹೂವಾಡಿಗನ ಮನೆಗೆ ಹೋದರು. ಜಗದಾನಂದ ಕಂದರಾದ ರಾಮಕೃಷ್ಣರನ್ನು ನೋಡಿದೊಡನೆಯೇ ಸುದಾಮನು ಮೇಲೆದ್ದು ಬಂದು ಅವರಿಗೆ ತಲೆಬಾಗಿ ದೀರ್ಘದಂಡ ನಮಸ್ಕಾರ ಮಾಡಿದನು. ಬಳಿಕ ಅವರಿಬ್ಬರನ್ನು ಅವರೊಡನಿದ್ದ ಗೋಪಾಲಕರನ್ನು ಆದರದಿಂದ ಸ್ವಾಗತಿಸಿ ಸುಖಾಸನಗಳಲ್ಲಿ ಕುಳ್ಳಿರಿಸಿ ಅರ್ಘ್ಯ ಪಾದ್ಯಾದಿಗಳಿಂದಲೂ ಗಂಧ ಪುಷ್ಪ ತಾಂಬೂಲಾದಿಗಳಿಂದಲೂ ಯಥೋಚಿತವಾಗಿ ಸತ್ಕರಿಸಿದನು. ಬಳಿಕ ಎರಡು ಕೈಗಳನ್ನು ಜೋಡಿಸಿ ತಲೆಯ ಮೇಲಿಟ್ಟುಕೊಂಡು ವಿನಮ್ರನಾಗಿ ಹೂವಾಡಿಗನು ರಾಮ ಕೃಷ್ಣರಿಗೆ ಹೇಳಿದನು, ಪ್ರಭುಗಳೇ, ತಮ್ಮ ಶುಭಾಗಮನದಿಂದಾಗಿ ನಮ್ಮ ಜನ್ಮವು ಸಾರ್ಥಕವಾಯಿತು, ನಮ್ಮ ಕುಲವು ಪವಿತ್ರವಾಯಿತು. ನಾವಿಂದು ದೇವ ಋಷಿ ಪಿತೃ ಋಣಗಳಿಂದ ಮುಕ್ತರಾಗಿದ್ದೇವೆ. ಅವರು ನಮ್ಮ ವಿಷಯದಲ್ಲಿ ಸಂತುಷ್ಟರಾಗಿದ್ದಾರೆ. ಸಮಗ್ರವಾದ ಈ ಜಗತ್ತಿಗೆ ಪರಮ ಕಾರಣರು ನೀವೇ ಆಗಿರುವಿರಿ. ಜಗತ್ತಿಗೆ ಕ್ಷೇಮಕ್ಕೂ ಜಗತ್ತಿನ ಕ್ಷೇಮಕ್ಕೂ ಮತ್ತು ಸ್ಥಿತಿಗೂ ನೀವು ಭಗವಂತನ ಅಂಶದಿಂದ ಅವತರಿಸಿರುವಿರಿ. ಯದ್ಯಪಿ ನೀವು ನಿಮ್ಮನ್ನು ಪ್ರೇಮಿಸುವವರನ್ನು ಪ್ರೇಮಿಸಿದರೂ ಸೇವಿಸುವವರನ್ನು ಸೇವಿಸಿದರೂ ನಿಮಗೆ ಯಾರಲ್ಲಿಯೂ ಪಕ್ಷಪಾತವಿಲ್ಲ. ಏಕೆಂದರೆ ನೀವು ಜಗತ್ತಿಗೆ ಪರಮ ಸುಹೃದರು, ಆತ್ಮಸ್ವರೂಪರು ಆಗಿರುವಿರಿ. ಸಮಸ್ತ ಪ್ರಾಣಿಗಳಲ್ಲಿಯೂ ಸಮಸ್ತ ಪದಾರ್ಥಗಳಲ್ಲಿಯೂ ಸಮಸ್ತ ರೂಪದಿಂದಲೂ ಇರುವಿರಿ. ಪುರುಷೋತ್ತಮರೇ, ನಾನು ತಮ್ಮ ದಾಸನಾಗಿದ್ದೇನೆ. ನಾನು ತಮಗೆ ಯಾವ ವಿಧವಾದ ಸೇವೆ ಮಾಡಬೇಕು ಎಂಬುದನ್ನು ಆಜ್ಞಾಪಿಸಿರಿ. ಯಾವುದಾದರೂ ಕಾರ್ಯಕ್ಕಾಗಿ ನೀವು ನೀವು ಮನುಷ್ಯರನ್ನು ನಿಯೋಜಿಸುವುದರಿಂದ ಅವರಿಗೆ ನೀವು ಅನುಗ್ರಹಿಸಿದಂತಾಗುತ್ತದೆ.
ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಹೂವಾಡಿಗನಾದ ಸುಧಾಮನು ಹೀಗೆ ಪ್ರಾರ್ಥಿಸಿದ ನಂತರ ಭಗವಂತನಾದ ಶ್ರೀಕೃಷ್ಣನ ಇಂಗಿತವನ್ನು ತಿಳಿದವನಾಗಿ ಅತ್ಯಂತ ಸುಪ್ರೀತನಾಗಿ ಸುಂದರವೂ ಸುಗಂಧಯುಕ್ತವೂ ಆಗಿದ್ದ ಪುಷ್ಪಗಳಿಂದ ಕಡು ಚೆಲುವಿನ ಮಾಲೆಗಳನ್ನು ಕಟ್ಟಿ ರಾಮ ಕೃಷ್ಣರಿಗೆ ಅರ್ಪಿಸಿದನು. ಹೂವಾಡಿಗನು ಸಮರ್ಪಿಸಿದ ದಿವ್ಯವಾದ ಪುಷ್ಪಮಾಲೆಗಳಿಂದ ಸಮಲಂಕೃತರಾದ ಗೋಪಾಲರೊಡಗೂಡಿದ್ದ ರಾಮ ಕೃಷ್ಣರು ಪರಮ ಪ್ರೀತರಾದರು. ಶರಣಾಗತನಾಗಿ ವಿನಮ್ರನಾಗಿ ನಿಂತಿದ್ದ ಸುಧಾಮನಿಗೆ ವರದರಾದ ರಾಮ ಕೃಷ್ಣರು ಶ್ರೇಷ್ಠವಾದ ವರಗಳನ್ನು ದಯಪಾಲಿಸಿದರು. ವಿನಮ್ರನಾದ ಸುಧಾಮನು ಈ ವರವನ್ನು ಬೇಡಿಕೊಂಡನು. ಪ್ರಭುವೇ, ನೀನು ಸಮಸ್ತ ಪ್ರಾಣಿಗಳಲ್ಲಿಯೂ ಆತ್ಮಸ್ವರೂಪನಾಗಿರುವೆ. ಸರ್ವಸ್ವರೂಪನಾದ ನಿನ್ನ ಚರಣ ಕಮಲಗಳಲ್ಲಿ ನನ್ನ ಭಕ್ತಿಯು ಅಚಲವಾಗಿರುವಂತೆ ಅನುಗ್ರಹಿಸು. ನಿನ್ನ ಭಕ್ತರಲ್ಲಿ ನನಗೆ ಸೌಹಾರ್ದವೂ ಮೈತ್ರಿಯೂ ಇರುವಂತೆ ವರವನ್ನು ದಯಪಾಲಿಸು. ಸಮಸ್ತ ಪ್ರಾಣಿಗಳ ವಿಷಯದಲ್ಲಿಯೂ ನನಗೆ ದಯಾಭಾವವುಂಟಾಗಲಿ. ಪರೀಕ್ಷಿತ ಮಹಾರಾಜ, ಶ್ರೀಕೃಷ್ಣನು ಸುಧಾಮನಿಗೆ ಅವನು ಪ್ರಾರ್ಥಿಸಿದ ಎಲ್ಲ ವರಗಳನ್ನು ದಯಪಾಲಿಸಿದನು. ಇಷ್ಟು ಮಾತ್ರವಲ್ಲ, ವಂಶಪಾರಂಪರ್ಯವಾಗಿ ವೃದ್ಧಿ ಹೊಂದುವ ಐಶ್ವರ್ಯವನ್ನು, ಬಲವನ್ನು, ದೀರ್ಘಾಯುಷ್ಯವನ್ನು, ಕೀರ್ತಿಯನ್ನು, ದೇಹಕಾಂತಿಯನ್ನು ಅನುಗ್ರಹಿಸಿ ಅಣ್ಣನಾದ ಬಲರಾಮನೊಡನೆ ಹೂವಾಡಿಗರ ಮನೆಯಿಂದ ಹೊರಬಿದ್ದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ ನಲವತ್ತೊಂದನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.